ನಮಸ್ಕಾರ, ನೀವು ನೋಡ್ತಿರೋದು TV 66 Kannada news. ಉತ್ತರ ಕರ್ನಾಟಕದ ಪ್ರತಿಯೊಂದು ಹಳ್ಳಿಯ ನಾಡಿನ ಧ್ವನಿ, ನಿಮ್ಮ ಸಮಸ್ಯೆಗಳ ಪ್ರತಿಧ್ವನಿ ಮತ್ತು ನಿಷ್ಠಾವಂತ ಸುದ್ದಿಗಳ ನಿಲಯ ಇದು TV 66 Kannada news channel. ನಾನು ಅನಿಲ್ ಕುಮಾರ್, ಇಂದು ನಿಮಗೆ ತಾಜಾ ಸುದ್ದಿಗಳನ್ನು ತಲುಪಿಸುತ್ತಿದ್ದೇನೆ. ಇವತ್ತು ನಾವು ಬಂದಿರೋದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಜೆಟ್ಟಗಿ ಗ್ರಾಮಕ್ಕೆ. ಜೆಟ್ಟಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜೆಟ್ಟಗಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಇನ್ನೂ ಜೆಜೆಎಂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಬಂದಾಗಿ ಒಂದು ವರ್ಷ ಕಳೆದರೂ ಕೂಡ ಅದನ್ನು ಅಧಿಕಾರಿಗಳು ದುರಸ್ತಿ ಕಾರ್ಯ ಮಾಡಿಸಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿ ಮಾಡಿಸಿಕೊಡಬೇಕೆಂದು ಗ್ರಾಮಸ್ಥರು TV 66 Kannada news channel ಮೂಲಕ ಕೇಳಿಕೊಂಡಿದ್ದಾರೆ. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ತರ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ರಸ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳೇ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV 66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಏನು ಸಮಸ್ಯೆ ಅದು?
ಏನು ಸಮಸ್ಯೆ ಇಲ್ರಿ, ಇವು ರೋಡಿಂದ ಐತಲ್ಲ, ರೋಡಿನ ಸಲ ರೋಡ್ ಮಾಡ್ಬೇಕಂಕ ಸಿಸಿ ರೋಡ್ ಮಾಡ್ಬೇಕಪ್ಪ ಅಂತ ಎಲ್ಲರೂ ಬರೀ ಜಗಳ ತಗೋತಾರೆ. ನಮ್ಮ ಮನೆ ಇಟ್ಯಾಕ ಅವ್ರು ಒತ್ಸು ಇವ್ರು ಒತ್ಸು ಅಂತ ಹಿಂಗೆ ಜಗಳ ತಗೋತಾರೆ. ಅಲ್ಲಿಂದ ಮಾಡ್ಬೇಕಂದ್ರೆ ಅವ್ರ ಕಲ್ಲುಡಿ ತೆಗಸು ಇವ್ರ ಕಲ್ಲುಡಿ, ಇದು ರೋಡಿಂದ ಇಷ್ಟೇ ಸಮಸ್ಯೆ ರೀ. ಸಿಸಿ ರೋಡ್ ಮಾಡ್ಬೇಕಂದ್ರೆ ಜಗಳ ತಗೋತಾರೆ.
ಅಂದ್ರೆ ಮೊದಲು ಸಿಸಿ ರೋಡ್ ಇತ್ತೇನ್ರಿ ಇಲ್ಲಿ?
ಐತ್ರಿ, ಇದ್ದಿದ್ದು ಏನಂತ ಜೆಜೆಎಮ್ದವ್ರು ಹೊಡೆದ್ ಕೀಸ್ ಹೋಗ್ಯಾರ ಅವ್ರು.
ಒಳ್ಳೆ ಕಾಂಕ್ರೀಟ್ ಹಾಕಿಲ್ಲ.
ಒಳ್ಳೆ ಕಾಂಕ್ರೀಟ್ ಹಾಕಿಲ್ರಿ. ಒಟ್ಟ ಕಾಂಕ್ರೀಟ್ ಹಾಕಿಲ್ರಿ. ಅಲ್ಲಿನ ಪೂರ್ತಿ ದುರ್ಗಮ್ಮ ಗುಡಿ ತರ ಮಾಡ್ಬೇಕಂದ್ರೆ ಅವ್ರು ಒಂದಿಷ್ಟು ಮಂದಿ ಒತ್ತಾಕತ್ತಾರೆ ಅದನ್ನ ರೋಡ್ ಒಟ್ಟು.
ಹಂಗಾಗಿ ರೋಡ್ ವ್ಯವಸ್ಥೆ ಆಗಿಲ್ಲ.
ರೋಡ್ ಜಾಸ್ತಿ ಆಗಿಲ್ಲ. ಇಲ್ಲ ರೋಡ್ ಮಾಡ್ಬೇಕಂದ್ರೆ ಮೆಂಬರ್ಗಳು ಜಗಳ ತಗೋತಾರೆ ಇಲ್ಲಿ ಮಂದಿ ಲೋಕಲ್ ಇದ್ದರು.
ಇಲ್ಲಿ ಊರಾಗ ಚರಂಡಿ ವ್ಯವಸ್ಥೆ ಅದ ಸರಿಯಾಗಿ?
ಆ ಕಡೆ ಆಗೈತ್ರಿ, ಈ ಕಡೆ ಆಗಿಲ್ಲ. ಈ ಕಡೆ ಚರಂಡಿ ರಸ್ತಾನೆ ಇಲ್ರಿ. ಸುಮ್ಮನೆ ಎಲ್ಲಾರು ಮಂದಿ ಒತ್ತದ ಒತ್ತದ.
ಅಂದ್ರೆ ಚರಂಡಿ ವ್ಯವಸ್ಥೆ ಸಿಸಿ ರೋಡ್ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಎರಡು ಈ side.
ರೋಡ್ ಹಾಕಿ ಮಾಡಿಬಿಟ್ಟಾರ್ರಿ. ಎರಡು ಆಗಿಲ್ರಿ ಸದ್ಯ, ಎರಡು ಆಗಿಲ್ಲ. ಮಾಡ್ಬೇಕಂದ್ರು ಸದ್ಯಕ್ಕೆ ಮೆಂಬರ್ಗಳಿಗೆ ಸದ್ಯಕ್ಕೆ ಹೊಡ್ಯಾಕ್ ಬರ್ತಾರೆ ಇಲ್ಲಿ ಲೋಕಲ್ ಇದ್ದವ್ರು ಜನ.
ಹಂಗಾಗಿ ಸ್ವಲ್ಪ ಇಲ್ಲಿ ಲೋಕಲ್ ತಕರಾರು ಮಾಡತ್ತಾರೆ.
ತಕರಾರು ಮಾಡ್ಕತ್ತಾರೆ. ಈ ಪಂಚಾಯತಿ ಅವ್ರು ಬಂದ್ ಹೇಳಿದ್ರು, ಇಲ್ಲಿ ಮೆಂಬರ್ಗಳು ಹೇಳಿದ್ರು, ಮೆಂಬರ್ಗಳನ್ನ ಯಾರು ಕೇಳಲ್ರಿ ಅವ್ರು. ಹೇಳಕತ್ತಾರ ನಾ ನನ್ನ ಮನೆಗೆ ಹೇಳ್ತೇನೆ ನಿನ್ ಮನೆಗೆ ಅಂತ ಹೇಳ್ಕೊತಾರೆ ಹೇಳ್ತಾರೆ. ಇಲ್ಲಿ ಇದ್ದು ಜನರದ ಪ್ರಾಬ್ಲಮ್ ಹೊರತು ಮೆಂಬರ್ಗಳದ್ದೇನ್ ಪ್ರಾಬ್ಲಮ್ ಇಲ್ಲ ಸರ್.
ಚರಂಡಿ ವ್ಯವಸ್ಥೆ ಕೂಡ ಮಾಡಿಲ್ರಿ.
ಮಾಡ್ತೇನೆ ಅಂದ್ರೆ ನನ್ನ ಮನೆ ಮುಂದೆ ಯಾಕೆ ಆಡ್ತಿ ಹಿಂಗ್ ಜಗಳ ತಗೋತಾರೆ ಸರ್.
ಅಂದ್ರೆ ಗ್ರಾಮಸ್ಥರು ಮಾಡ್ಕೊಡತ್ತೇನ್ರಿ?
ಗ್ರಾಮಸ್ಥರು ಮಾಡ್ಕೊಡೋಲ್ಲ.
ಹ್ಮ್
ಈಗ ಅವ್ರ ಮನೆ ಮುಂದಾಡಿದ್ರೆ ನಮ್ಮ ಮುಂದೆ ಯಾಕೆ ಕಟ್ಟಕತ್ತಿ, ಅವ್ರ ಮನೆ ಮುಂದಾಡು, ಹಿಂಗೆ ಒಟ್ಟ ತಕರಾರು ಅರ್ಜಿ ಸರ್.
ಹ್ಮ್ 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 ಗ್ರಾಮ ಪಂಚಾಯತಿಂದ ಕಸ ಗಾಡಿ ಬರ್ತಾವ ಊರಾಗ?
ಒಟ್ಟ ತಕರಾರು ಮಾಡ್ಕೊಂಡು ಕುಂದ್ರದು. ಇಲ್ಲಿ ಬಂದಿಲ್ಲ, ಒಂದು ದಿನ ಬಂದಿದ್ದು ನೋಡಿಲ್ಲ. ಆದ್ರೆ ಇದು ಕಡಿಸ್ಯಾರಿ ಆದ್ರೆ, ಬಟ್ ಒಂದು ದಿನ ಗಾಡಿ ಬಂದಿದ್ದು ನೋಡಿಲ್ಲ ನಾವು.
ಹ್ಮ್. ಕಸದ ಗಾಡಿ ಒಟ್ಟ ಬಂದಿಲ್ರಿ?
ಬಂದಿಲ್ಲ, ಬಂದಿಲ್ಲ, ಒಂದು ದಿನ ಬಂದಿಲ್ಲ.
ಒಂದಿನ ಬರಲ್ರಿ ಒಟ್ಟ?
ಬಂದೇ ಇಲ್ಲ ಅಂತ ಹೇಳ್ತೀನಲ್ರಿ, ಬಂದೇ ಇಲ್ಲ.
ಈ ಊರಾಗ ಏನ್ರ ಹಿಂಗ ಚರಂಡಿ ನೀರ್ ನಿಂತು ಏನ್ರ ಸೊಳ್ಳೆ ಪೊಳ್ಳೆ ಆದ್ರ ಬಂದು ಪುಡಿ ಹೊಡಿತಾರೇನ್ರಿ?
ಯಾವಾಗಾರ ಒಂದು ಯಾವ್ದಾರ ಜಾತ್ರೆ ಪಾತ್ರೆ ಬಂದ್ರೆ ಇಟ್ಟ ಹೊಡಿತಾರೆ.
ಹ್ಮ್.
ಜಾತ್ರೆ ಬಂದ್ರೆ ಇಟ್ಟ ಹೊಡಿತಾರೆ.
ಉಳ್ಕೆ ಟೈಮ್ದಾಗ ಬರಲ್ರಿ?
ಉಳಿಕೆ ಟೈಮ್ದಾಗ ಸನಿಯಕ್ಕಿಲ್ರಿ ಸರ್.
ಹ್ಮ್. ಇಲ್ಲಿ ನಿಮ್ಮ ಗ್ರಾಮಗಳೊಳಗ PDOಗಳು ವಿಸಿಟ್ ಕೊಡ್ತಾರ ಬಂದು?
ಬರ್ತಾರೆ. ಯಾವ್ದು ಇನ್ನೇರ ಏನು ಮಾಡಿ ಮಾಡಿ ಬಂದಾರೆ. ಗ್ರಾಮ ಸಭೆ ಮಾಡ್ತಾರೆ, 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 ಮಾಡ್ತಾರೆ.
ಹ್ಮ್. ಮಾಡ್ತಾರೆ. ಗ್ರಾಮ ಸಭೆ ಮಾಡ್ಯಾರ್ರಿ ಎಲ್ಲ? ಹ್ಮ್
ಗ್ರಾಮ ಸಭೆ ಎಲ್ಲ ಮಾಡ್ತಾರೆ. PDO ಎಲ್ಲ ಸ್ವಲ್ಪ ಚಲೋ ಅದಾರ ಸರ್.
ಹ್ಮ್.
ಇಲ್ಲಿ ಗ್ರಾಮಸ್ಥರು ಏನ್ ಮಾಡ್ತಾರೆ, ತಕರಾರು ಅರ್ಜಿ ಇಟ್ಕಿಸಿ ನಮ್ದು ಹಿಂಗ ಹಿಂಗ್ ಮಾಡಿ ಕೆಲ್ಸಕ್ಕೆ ಬಂದ್ರಿ ಸರ್ ಅವ್ರು. ಮತ್ತೇನಿಲ್ಲ, ಇಲ್ಲಿ ಗ್ರಾಮಸ್ಥರದ ತಪ್ಪು.
ಬಂದಿರಿ ಸರ್. ಹ್ಮ್
ಯಾವ ಪಂಚಾಯತಿ ಅವ್ರದ್ದು ಏನು ತಪ್ಪಿಲ್ಲ. ಅವ್ರು ಬಂದ್ ಮಾಡ್ತೀನಿ ಅಂದ್ರು ಇವರು ತಕರಾರು ಇಟ್ಕೋತಾರೆ.
ಹ್ಮ್ ಹ್ಮ್ ಹ್ಮ್.
ಅಯ್ಯೋ, ಇವರೇ ಇದು ಮಾಡ್ಲಿಕ್ಕಂದ್ರ ಪಂಚಾಯತಿ ಅವ್ರಿಗೂ ಬಂದ್ಕಿ ಸ್ವಚ್ಛ ಮಾಡ್ಸೋಕೆ ಒಂದು ಒಳ್ಳೆ ಉದ್ದೇಶ, ಮತ್ತೇನಿಲ್ಲ.
ಊರಾಗ ರೇಷನ್ ಹಂಚಿಕೆ ಮಾಡ್ತಾರ?
ರೇಷನ್ ಹಂಚ್ತಾರೆ, ಊರಾಗ ಹಂಚ್ತಾರೆ, ಊರಾಗ ಹಂಚ್ತಾರೆ.
ಊರಾಗ ಹಂಚ್ತಾರೆ? ಕರೆಕ್ಟಾಗಿ ಹಂಚ್ತಾರೆ?
ಕೆಲವೊಬ್ರು ಮಾರ್ಕೊಂಡ್ ತಿಂತಾರೆ ಸರ್.
ಹ್ಮ್.
ಹಾಂ, ಕೆಲವೊಂದಿಷ್ಟು ಜನ ಮಾರ್ಕೊಂಡ್ ತಿಂತಾರೆ.
ಅಂದ್ರ ಗ್ರಾಮಸ್ಥರು ಮಾಡ್ಕೊಂಡ್ ತಿಂತಾರೆ ರೇಷನ್.
ಈಗ ಕೆಲವೊಂದ್ ಜನ ಮಾರ್ಕೊಂಡ್ ತಿನ್ನೋ ಸಲ ನಮಗೆ ಹೊಡ್ಕೊಂಡಿರ್ತೇವೆ ಮಾರ್ಲಾರ್ದವ್ರಿಗೆ.
ಹ್ಮ್. ಅಂದ್ರೆ ಊರಾಗ ಹಂಚ್ತಾರ ಗ್ರಾಮಸ್ಥರು?
ಊರ್ನ ಹಂಚ್ತಾರೆ ಅದೇ ಅಡ್ಡೆ ಅಡ್ಡೆ.
ತಿಂಗಳ ಹಂಚ್ತಾರ, ಕರೆಕ್ಟಾಗಿ ಹಂಚಿಕೆ ಮಾಡ್ತಾರ?
ಹಾಂ, ತಿಂಗಳ ತಿಂಗಳ ಹಂಚ್ತಾರೆ, ಹಂಚ್ತಾರೆ.
ಹ್ಮ್. ಜೆ ಜೆ ನಳ ಎಲ್ಲಾ ಕಡೆ ಹಾಕ್ಯಾರ?
ಹಾಂ, ಎಲ್ಲಿ ಇಲ್ಲಿ ನಮ್ಮ ಊರಾಗ ಎಲ್ಲಿಲ್ಲ ಸರ್. ಬರೇ ಬಟ್ ಈಗ ಹಡ್ಡಿ ಹೋಗಿದ್ದು ಅಟ್ಟೆ ಕರೀರಿ ಸರ್.
ಜೆ ಜೆ ಹ್ಮ್ ಹ್ಮ್
ಹಡ್ಡಿ ಪೈಪ್ ಹಾಕ್ಯಾರ, ಕಲ್ಲಿಲ್ಲ, ನಳ ಇಲ್ಲ, ಏನು ಮೀಟರ್ ಇಲ್ಲ ಸರ್.
ಹ್ಮ್. ಬರೇ ಪೈಪ್ ಹಾಕ್ಯಾರ ಅಷ್ಟೇ, ನಳಗಳು ಯಾವ ಹಾಕಿಲ್ರಿ?
ಹಾಂ, ಬರೇ ಪೈಪ್ ಹಾಕ್ಯಾರಿ. ಹಾಂ, ನಳ ಇಲ್ಲ, ಒಂದು ನಳ ಇಲ್ಲಿ ಬೇಕಾ ನೀವು ನೋಡ್ರಿ, ಅಡ್ಡಿ ಬೇಕಾ ಸುಳ್ಳು.
ಮತ್ತೆ ಕುಡಿಯೋ ನೀರು ಎಲ್ಲಿ ಬರ್ತಾವ ನಿಮಗೆ?
ಗುಡಿ ನೀರು ಇದ್ರಲಿಂದ ಮೊದಲಿಂದ ರೀ. ಹಾಂ, ಮೊದಲು ಸರ್.
ಮೊದ್ಲಿನ ನೀರು ಬರ್ತಾವೆ?
ಹಾಂ, ಮೊದಲಿನ ಪೈಪ್.
ದಿನ ಬರ್ತಾವ್ರಿ?
ಹಾಂ, ಡೈಲಿ ಬರ್ತದೆ.
ಕುಡಿಯೋ ನೀರು ಚಲೋ ಬರ್ತಾರೆ ನೀವು?
ಹಾಂ, ಚಲೋ ಬರ್ತದೆ.
ಹ್ಮ್
ಹಾಂ, ನೀರಿಂದ ಪ್ರಾಬ್ಲಮ್ ಇಲ್ಲ, ಕುಡಿ ನೀರಿಂದ ಕರೆಕ್ಟ್ ಕೊಡ್ತಾರೆ.
ಹ್ಮ್.
ಎಲ್ಲ ಚಲೋ ಐತಿ. ಬಟ್ ಈ ದಾರಿದ ಪ್ರಾಬ್ಲಮ್, ಒಂದು ದಾರಿದ ಪ್ರಾಬ್ಲಮ್
ಅಂದ್ರೆ ಸ್ವಲ್ಪ ದಾರಿದೇ ಪ್ರಾಬ್ಲಮ್. ಹ್ಮ್. ಊರಾಗೆಲ್ಲ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗ್ಯಾವ್ರಿ?
ಆಗಿಲ್ರಿ. ಅದು ಒಂದು ಈಗ ಕಟ್ಸಾಕತ್ತಾರೆ, ಕಟ್ಸಾಕತ್ತಾರೆ ಈಗ.
ಕಟ್ಸಾಕತ್ತೀರಿ? ಹ್ಮ್. ಎಲ್ಲ ಜೀರ್ಣೋದ್ಧಾರ ಆಗ್ಯಾವ್ರಿ?
ಇನ್ನೇನೋ ಸರ್, ನಮ್ಮ ಅದು ದುರ್ಗಮ್ಮ ಬಾಯಿ ಅಂತೇಳಿ ಒಂದು ಬಾವಿ ಒಂದು ಸ್ವಲ್ಪ ಅದು ಜೀವನೋದ್ಧಾರ ಆಗ್ಬೇಕ್ರಿ ಸರ್.
ಬಾವಿ ಅಂದ್ರೆ ಸ್ವಲ್ಪ ಅದನ್ನ ಕ್ಲೀನ್ ಮಾಡಿಲ್ಲ ಒಟ್ಟ?
ಹಾಂ, ಬಾವಿ ಇದೆ ಸರ್. ಸುತ್ತ ಕ್ಲೀನೇ ಮಾಡಿಲ್ರಿ ಸರ್.
ಹ್ಮ್
ಸುತ್ತ ಒಂದ್ ಜರ ಏನು ಸ್ವಚ್ಛ ಮಾಡಕ್ ಹೋದ್ರೆ ಅಲ್ಲಿ ಹೊಲ್ದವ್ರು ಒಂದ್ ಜರ ತಕರಾರು ಆಡ್ತಾರೆ, ನಮ್ಮ ಜಾಗ ನಮ್ಮ ಜಾಗ ಅಂತಾರೆ ಸರ್ ಅವ್ರು.
ಹ್ಮ್
ಅಷ್ಟು ಹಿಂಗಾಗಿ ಅದು ಅಲ್ಲಿಗೆ ಕುಂತೈತ್ರಿ ಸರ್.
ಹ್ಮ್.
ಇಲ್ಲೊಂದು
ಅಲ್ಲ, ಬಾವಿಗೆ ನೀರು ಯೂಸ್ ಮಾಡ್ತೀರೇನ್ರಿ?
ಯೂಸ್ ಮಾಡ್ತಿದ್ರು ಸರ್ ಮೊದಲ. ಈಗ ನೀರು ಬಿಡಾಕತ್ತಿಲ್ಲ ಏನು ಸರ್, ಯೂಸ್ ಆಗಿಲ್ಲ ಸರ್.
ಹ್ಮ್
ಬಟ್ ನೀರು ಐತ್ರಿ ಸರ್ ಫಿಕ್ಸ್.
ಹ್ಮ್
ಮತ್ತು ಇಲ್ಲಿ ಒಂದು ಟಾಕಿ ಇದು ಐತ್ರಿ ಸರ್, ಪಬ್ಲಿಕ್ಕಿಗೆ ಮಾಡ್ಬೇಕಂತ ಮಾಡಿದ್ದೇವೆ.
ಹ್ಮ್.
ಅದನ್ನು ಹೊಲ್ದವ್ರು ಬಂದು ಹಿಡಿಸ್ಕೇಸಿ ಇದು ಅಚ್ಚು ಹೇಳ್ಬೇಕಂದ್ರೆ ನೀರು ಒಟ್ಟು ಇಲ್ಲಿಗೆ ಹೋಗ್ಬೇಕ್ರಿ ಸರ್. ಈ ಹೊಲ್ದವ್ರು ಬಂದಿಟ್ಟಾರ ಒಟ್ಟು ಕಲ್ಲು ಹೊಡ್ಕೇಸಿ ಇದು ಮಾಡ್ಕೇಸಿ, ಹಿಂಗಾಗಿ ನೀರು ಹೊಲ ಹೋಗಲ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ನೀರಿನ ಭಾಳ ಪ್ರಾಬ್ಲಮ್ ನೋಡ್ರಿ ಸರ್. ನಿಂತು ನಿಂತು ಗಟ್ರ ನೀರು ಇದಾಗತ್ತೆ. ಬೇಕಾದ್ರೆ ಅದನ್ನು ಫೋಟೋ ಹೊಡ್ಕೊಂಡು ನೋಡ್ಕೊ ಬರ್ರಿ ಸರ್.
ಅಂದ್ರೆ ಚರಂಡಿ ವ್ಯವಸ್ಥೆ ಇಲ್ರಿ ಸರಿಯಾಗಿ?
ಹಾಂ, ಚರಂಡಿ ವ್ಯವಸ್ಥೆ ಇಲ್ಲ.
ಹ್ಮ್
ಮಾಡ್ತೇವೆ ಅಂದ್ರೆ ಇಲ್ಲಿ ನಮ್ಮ ಮನೆ ಮುಂದೆ ಆಟ ಬಿಡ್ರಿ ಅನ್ನೋ ಮಂದಿ ಇದಾರೆ.
ಹ್ಮ್ ಹ್ಮ್.
ಅವ್ರು ಮಾಡ್ತೇವೆ ಅಂದ್ರೆ ಸದ್ಯಕ್ಕೆ ರೀ.
ಅದೇ ಊರಾಗ ಸಾರ್ವಜನಿಕ ಶೌಚಾಲಯ ಅದಾವೇನ್ರಿ?
ಸಾರ್ವಜನಿಕ ಶೌಚಾಲಯ ಇಲ್ರಿ.
ಇಲ್ರಿ.
ಹಾಂ ಸರ್, ಎಲ್ಲ ಸುಮ್ಮ ಪಬ್ಲಿಕ್ ಶೌಚಾಲಯ ಆ ಕಡೆ ಬೇಕು ಹೊಲಕ್ಕೆ ಹೋಗಿ ಬಿಡ್ತಾರೆ.
ಹೆಣ್ಮಕ್ಳಿಗೂ ಇಲ್ಲ, ಗಂಡು ಮಕ್ಳಿಗೂ ಇಲ್ಲ. ಅಂದ್ರೆ ಹೊಲಕ್ಕೆ ಬಯಲು ಶೌಚಾಲಯ ಒಟ್ಟು.
ಹಾಂ, ಬೈಲು ಶೌಚಾಲಯ ಅವ್ರು.
ಒಟ್ಟು ಶೌಚಾಲಯ ವ್ಯವಸ್ಥೆ ಒಟ್ಟು ಇಲ್ರಿ.
ಹಾಂ, ಒಬ್ಬೊಬ್ರು ಮಾಡ್ಕೊಂಡ ಸ್ವಲ್ಪ ಇಂಪ್ರೂವ್ ಇದ್ದವರು.
ಹ್ಮ್. ಅಂದ್ರೆ ಕೆಲವೊಂದು ಮಾಡ್ಕೊಂಡ್ರೆ ಅದು ಸಾರ್ವಜನಿಕವಾಗಿ ಒಟ್ಟೆ ಇಲ್ರಿ.
ಸಾರ್ವಜನಿಕರು ಸರ್, ಒಬ್ಬೊಬ್ರು ಮಾಡ್ಕೊಂಡ್ರೆ ಒಬ್ಬೊಬ್ರು ಸಾರ್ವಜನಿಕರು, ಪಬ್ಲಿಕ್ ಬರೀ ಪಬ್ಲಿಕ್ ಬೈಲ್ ಕಡೆ ಹೋಗಿ ಬಿಡ್ತಾರೆ.
ಹ್ಮ್ ಹ್ಮ್
ಅವ್ರು ಮಾಡ್ಕೊಂಡ್ರು ಮಾಡ್ಕೊಂಡಿಲ್ಲ ಅವರು.
ಹ್ಮ್.
ಹಿಂಗೆ.
ಇಲ್ಲಿ ಸರ್ಕಾರಿ ಆಸ್ಪತ್ರೆ ಅದೇನ್ರಿ ಊರಾಗ?
ಇಲ್ರಿ, ಒಂದ್ ಆಸ್ಪತ್ರೆ ಇಲ್ಲಿ ಒಂದ್ ಯಾವಾಗಾರ ಇಲ್ಲಿ ಕಾಳಿಗೆ ಹೋಗ್ಬೇಕ್ರಿ ನಾವು.
ಕಾಳಿಗೆ ಹೋಗ್ಬೇಕ್ರಿ.
ಕಾಳಿಗೆ.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಒಂದ್ 7-8 ಕಿಲೋಮೀಟರ್ ಆಗತ್ತೆ.
7 ಕಿಲೋಮೀಟರ್ ಅಲ್ಲಿಗೆ ಹೋಗ್ಬೇಕು.
ಅಲ್ಲಿಗೆ ಹೋಗ್ಬೇಕು.
ಅಲ್ಲಿ ಆಸ್ಪತ್ರೆ ಅದೇ?
ಹಾ, ಅಲ್ಲಿ ಆಸ್ಪತ್ರೆ ಐತ್ರಿ, ಸರ್ಕಾರ ಆಸ್ಪತ್ರೆ ಐತ್ರಿ. ಕಾಳಿಗೆ ಹೋದ್ಗಳ ಯಾಕಂದ್ರೆ ಹೆಣ್ಮಕ್ಳಿಗೆ ಭಾಳ ಸೌಕರ್ಯ ಮಾತಾಡ್ತಾನ ಡಾಕ್ಟರ್.
ಸರ್ಕಾರದ.
ಸರ್ಕಾರ ದವಾಖಾನೆ ಡಾಕ್ಟರ್ ಸಾಹೇಬ್ ಮೇನ್ ಇದ್ದವ್ರಿ. ಏನ ಯಾಕ ಏನಂತ ಈ ಸಲ ಮುಕ್ಕೊಂಡಿದ್ದೇನ, ಎಲ್ಲಿ ಮುಕ್ಕೊಂಡಿದ್ದಿ, ಹಿಂಗ ಏಕ ಚಂದ ಮಾತಾಡ್ತಾನ್ರಿ ಸರ್ ಅವ. ಕಾಳಿಗೆ ಡಾಕ್ಟರ್.
ಹಾಸ್ಪಿಟಲ್.
ಹಾಸ್ಪಿಟಲ್ ಭಾಳ ಕೇರ್ ಮಾಡ್ತಾರೆ, ಸ್ವಲ್ಪ ಸೊಕ್ಕಿಲೆ ಮಾತಾಡ್ತಾನ್ರಿ. ಈಗ ಗ್ರಾಮಸ್ಥರು ಹೆಣ್ಮಕ್ಳು ಹೋದ್ರ ಹೆಣ್ಮಕ್ಳು ಭಾಳ ಯಾಕಡೆ ಯಾಕಡೆ ಸ್ವಲ್ಪ ಇದು ಮಾತಾಡೋದು.
ಅಂದ್ರೆ ಅಸಭ್ಯ.
ಅಸಭ್ಯವಾಗಿ ವರ್ತನೆ ಮಾಡೋದ್ರಿ. ಹೆಣ್ಮಕ್ಳಿಗೆ ಅಲ್ಲಿ ಗಂಡ್ಮಕ್ಳಿಗೆ ಏನೋ ಒಂದ್ ಸ್ವಲ್ಪ ಕೇರ್ಲೆ ಇವ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಂಗ್ರಿ. ಹಿಂಗ್ರಿ ಸ್ವಲ್ಪ ಏನೋ ಒಂದು ಚೆಕಪ್ ಇಲ್ಲ ಅಂತ ತಿಳ್ಕೊ, ಒಂದ್ ತಿಂಗಳು ಏನೋ ಒಂದ್ ವಾರ ಲೇಟ್ ಆಗಿತ್ತಂದ್ರ ಯಾಕಡ್ರ ಮಾತಾಡ್ಬಿಡೋದು ಅವ್ರಿಗೆ. ಈ ಸಲ ಎಲ್ಲಿ ಮುಕ್ಕೊಂಡಿದ್ದೆ, ಈ ತರ ಸ್ವಲ್ಪ ಅವಹೇಳನಕಾರಿ ಮಾತಾಡ್ತಾನ್ರಿ ಅವ ಡಾಕ್ಟರ್ ಸಾಹೇಬ್.
ಇಲ್ಲಿ ಹೊಲಗಳಿಗೆ ಹೊಲ ರೈತರಿಗೆ ರಸ್ತೆ ವ್ಯವಸ್ಥೆ ಅದಾವ ಎಲ್ಲ ಕಡೆ?
ಹೌದು.
ಅದಾವ.
ಅದು ರೀ ಸ್ವಲ್ಪ ಇನ್ನೇನೋ ಸಿದ್ದಾಪುರದ ರೋಡ್ ಇದ್ದ ಏನೋ ಆಗಿಲ್ರಿ ಸರ್. ಅದು ನಡಹಳ್ಳಿ ಸರ್ ಎಲ್ಲ ಗುದ್ಲಿ ಪೂಜೆ ಮಾಡಿ ಹೋಗ್ಯಾರ, ಬಟ್ ಏನೋ ಆಗಿಲ್ರಿ. ಈ ಕಡೆ ಈಗ ನಡ್ದೈತ್ರಿ ಸರ್. ಈ ಕಡೆ ಮಾದ್ನಾಳ್ ಟು ಜಟ್ಗಿ ನಡ್ದೈತ್ರಿ.
ರೋಡ್.
ನಡ್ದೈತ್ರಿ, ಬಟ್ ಇನ್ನ ಕಡಿ ಹಾಕ್ಯಾರ. ಈ ಕಡೆ ಏನೈತಿ ಸಿದ್ದಾಪುರ ಟು ಜಟ್ಗಿ ಏನೋ ಆಗಿಲ್ರಿ ಸರ್.
ಏನಾಗಿಲ್ಲ. ಮತ್ತೆ ಇಲ್ಲಿ ಹೊಲಗಳಿಗೆ ಕುಡಿ ಇದು ನೀರು ವ್ಯವಸ್ಥೆ ಅದ ರೀ? ನೀರಾವರಿ ವ್ಯವಸ್ಥೆ, ಕೆನಲ್ ವ್ಯವಸ್ಥೆ?
ಆಯ್ತು, ಹೌದು. ನೀರಿನ ವ್ಯವಸ್ಥೆ, ನೀರಿನ ಪ್ರಾಬ್ಲಮ್ ಇಲ್ಲ ಸರ್.
ಕೆನಲ್ ಅದೇನ್ರಿ?
ಕೆನಲ್ ಐತ್ರಿ, ಎರಡು ಕೆನಲ್ ಅದ. ದೊಡ್ಡ ಕೆನಲ್ ಸಿದ್ದಾಪುರ ದಾರಿಗೆ ಐತ್ರಿ. ಒಂದ್ ಸಣ್ಣ ಕೆನಲ್ ಇಲ್ಲಿ ಬರಂಗಿಲ್ಲ ಅಲ್ಲಿ ಒಂದ್ ಐತ್ರಿ.
ನೀರಿನ ವ್ಯವಸ್ಥೆ ಅದ?
ನೀರಿನ ವ್ಯವಸ್ಥೆ ಐತ್ರಿ. ನೀರಿನ ಏನ್ ಪ್ರಾಬ್ಲಮ್ ಇಲ್ರಿ. ಈ ಚರಂಡಿ, ದಾರಿ, ಇವ್ ಎರಡು ಪ್ರಾಬ್ಲಮ್.
ಶೌಚಾಲಯ ವ್ಯವಸ್ಥೆ.
ಶೌಚಾಲಯ ವ್ಯವಸ್ಥೆ, ಇವಿಷ್ಟೇ ಪ್ರಾಬ್ಲಮ್ ನೋಡ್ರಿ ಸರ್ ನಮ್ಗೆ.
ಹೌದ್ರಿ? ಆಯ್ತು, ಹೇಳ್ರಿ, ಎರಡು ಮಾತು ಹೇಳ್ರಿ. ಹಾ, ಹೇಳ್ರಿ, ಮೂರ್ನಾಲ್ಕು ಮಂದಿ ಸೇರಿ ಹೇಳ್ರಿ, ಒಂದೊಂದು ಮಾತು ಹೇಳ್ರಿ ಹೇಳ್ರಿ.
ಇಲ್ಲೆಲ್ಲ ಗಟ್ರ ಪಟ್ರ ಹೊಲಸ ನಾರ್ತೈತಿ. ಹೊಲಸ್ ನಾರ್ತೈತಿ, ಕಾಲ್ ಮಡ್ಯಾಕಿಲ್ಲ, ಸಂಡಾಸ್ಕಿಲ್ಲ ಇಲ್ಲೆಲ್ಲ. ಹಿಂಗೈತ್ ನೋಡ್ರಿ ಎಲ್ಲ.
ಇಲ್ಲಿ ಬರೋ ನೀರೆಲ್ಲ ಈ ಕಡೆ
ಹೊಲಸ್ ನಾರ್ತೈತಿ. ಡಾಮಾರಿ, ಹ್ಞೂನ್ರಿ, ಈ ಕಡೆ ಹಳ್ಳಕರಿ.
ಇಲ್ಲೇ ಸೀದಾ ಇಲ್ಲೇ ನಿರ್ಧಾರ ಬಂದ್ ನಿಂದು.
ಇಲ್ಲೇ ನಿಂದಿರ್ತೈತಿ, ಮನ್ಯಾಗ ಕುಂದ್ರಂತಿ ಇಲ್ಲ, ಮಚ್ಚೇರ ಡಾಮಾರಿ ಹುಸ್ಸು ನೋಡ್ರಿ.
ಇಲ್ಲಿ ಗ್ರಾಮ ಪಂಚಾಯತ್ ಪುಡಿ ಹೊಡೆಯಲ್ಲೇನ್ರಿ ಏನ್ರ ಸೊಳ್ಳೆಗಳಾದ್ರ?
ಯಾವಾಗ ಬರ್ತಾರ ಯಾವಾಗಿಲ್ಲ ಗೊತ್ತಿಲ್ರಿ ಅವ್ರು. ನಾವ ಮನ್ಯಾಗ ಇರುದಿಲ್ಲ, ಹೊಲಕ್ ಹೋಗ್ಬಿಡ್ತೇವಿ.
ಹಂಗಾಗಿ ಬಂದ್ ಪುಡಿ ಗಿಡಿ ಹೊಡೆದಿಲ್ರಿ ಒಟ್ಟ?
ನಾವ್ ನೋಡೇ ಇಲ್ರಿ ಅವ್ರು. ಮತ್ ನಾವ್ ಹೊಲಕ್ ಹೋದಾಗ ಏನೇನ್ ಮಾಡ್ತಾರೋ ಏನೇನಿಲ್ಲೋ ಯಾರಿಗ್ ಗೊತ್ತ.
ಊರಾಗ ಕಸದ ಗಾಡಿ ಬರ್ತಾವ್ರಿ?
ಏನು ಇಲ್ರಿ.
ಏ ಹೆಣ್ಮಕ್ಳಿಗೆ ಇಲ್ಲಿ ಶೌಚಾಲಯ ವ್ಯವಸ್ಥೆ ಅದೇನ್ರಿ?
ಇಲ್ರಿ.
ಒಟ್ಟ ಇಲ್ರಿ?
ಇಲ್ರಿ.
ಹೊರಗೆ ಹೋಗುದ್ರಿ?
ಹೊರಗ ಹೋಗುದು.
ಊರಾಗ ದೊಬ್ಬಿಗಟ್ಟಿ ಇಲ್ರಿ?
ಇಲ್ರಿ.
ಇಲ್ರಿ, ಹೊರಗೆ ಒಟ್ಟು ಬಟ್ಟೆ ಒಗ್ಯಾಕ ಇಲ್ಲ ಏನ್ರಿ? ಮನೆ ಮುಂದೆ ಹೋಗಿದ್ರಿ?
ಇಲ್ರಿ. ಇಲ್ಲೇ ನಾಳೆ ಬಂದಾಗ ಈಗ ಹೋಗಿತ್ತೇವ್ ನಾವ್.
ಕುಡಿ ನೀರ್ ಬರ್ತಾವ್ರಿ?
ಬಂದಾವ್ರಿ, ಇವೇ ರೀ.
ಚಲೋ ಬರ್ತಾವ್ರಿ ನೀರು?
ಇವೇ ಬರ್ತಾವ, ಇವನು ಕುಡಿತೇವ್ರಿ.
ದಿನ ಬರ್ತಾವೇನ್ರಿ?
ಹ್ಞೂ, ಬರ್ತಾವ.
ದಿನ ಬಿಡ್ತಾರ ನೀರು. ಕುಡಿ ನೀರು ಏನ್ ಸಮಸ್ಯೆ ಇಲ್ರಿ?
ಏನು ಇಲ್ರಿ.
ಅದ ಗಟ್ರ ವ್ಯವಸ್ಥೆ ರೀ?
ಈಗ ಗಟ್ರ ಇದೆ ನೋಡ್ರಿ.
ಅದ ಗಟ್ರ ವ್ಯವಸ್ಥೆ ಮಾಡಿದ್ರಿ ಒಟ್ಟ ಸರಿಯಾಗಿ?
ಇಲ್ರಿ, ಇಷ್ಟ ನೋಡ್ರಿ.
ಹೌದ್ರಿ. ಗೃಹಲಕ್ಷ್ಮಿ ಬರ್ತಾವ್ರಿ?
ಬರ್ತಾರ.
ತಿಂಗಳ ಬರ್ತಾವ್ರಿ? ಮತ್ತ ರೇಷನ್ ಹಂಚಿಕೆ ಮಾಡ್ತಾರ್ರಿ ತಿಂಗಳ?
ಕೊಡ್ತಾರ.
ಕೊಡ್ತಾರ ತಿಂಗಳ. ಇಲ್ಲಿ ಊರಾಗ ಬಂದ್ ಪಿಡಿಗಳು ಏನ್ ಬರ್ತಾರೇನ್ರಿ?
ನಮಗೇನ್ ಗೊತ್ತ್ರಿ ಅದೆಲ್ಲ.
ಹೌದ್ರಿ. PDO ರೀ, PDOಗಳು ಪಂಚಾಯತಿಂದ? ಗರ್ಪಟ್ಟಿ ಎಲ್ಲಿ ತುಂಬ್ರಿ? ಅಲ್ಲಿ ತುಂಬ ಹೋಗಿ ತುಂಬ್ರಿ?
ಹೇಳಿ, ಏನ್ ಸಮಸ್ಯೆ?
ಇಲ್ಲಿ ಸಿಸಿ ರೋಡ್ ಇಲ್ರಿ, ಗಲೀಜ್ ಐತ್ರಿ. ಬಟ್ಟಿ ತೊಯ್ದ್ಲಿಂದ ನೀರಿನ ಸಮಸ್ಯೆ ಐತ್ರಿ. ಇಲ್ಲೆಲ್ಲಾ ಗಲೀಜ್ ಐತ್ರಿ, ಸೊಳ್ಳೆ ಆಕ್ಕವ್ರಿ, ಮಲೇರಿ ಟೈಫಾಯ್ಡ್ ಆಕ್ಕವ್ರಿ.
ಇಲ್ಲ, ಕುಡಿ ನೀರು ಬರ್ತಾವೇನ್ರಿ ದಿನ?
ಹಾ, ಬರ್ತಾರ.
ದಿನ ಬರ್ತಾರೆ?
ಹಾ, ಬರ್ತಾರ.
ನೀರ್ ಚಲೋ ಬರ್ತಾವ್ರಿ?
ಬರ್ತಾರಿ, ಚಲೋ.
ಚಲೋ ಬರ್ತಾವ್ರಿ. ಇಲ್ಲಿ ಊರಾಗ ಸಿಸಿ ರೋಡ್ ಮಾಡಿಲ್ಲೇನ್ರಿ ಇಲ್ಲಿ ಒಟ್ಟ ಊರಾಗ?
ಇನ್ನ ಮಾಡಿಲ್ರಿ ಇಲ್ಲೆಲ್ಲ ಇಲ್ರಿ.
ಇಲ್ಲ, ಗಟ್ರ ವ್ಯವಸ್ಥೆನೇ ಆಗಿಲ್ಲ ಒಟ್ಟ?
ಏನೂ ಆಗಿಲ್ರಿ.
ಎಲ್ಲ ನೀರೆಲ್ಲ ತೊಳೆಯಲ್ಲ, ನೀರ್ ಈ ಕಡೆ ಹೋಗ್ತಾರೆ?
ಈ ಕಡೆ.
ನೀವು ಊರಾಗ ದೊಬಿ ಕಟ್ಟಿಲ್ರಿ?
ಇಲ್ರಿ, ಅಲ್ಲೊಂದ್ ಐತ್ರಿ, ಅದ್ ನೀರನೇ ಇಲ್ರಿ.
ಅಂದ್ರೆ ನೀರಿನ ವ್ಯವಸ್ಥೆ ಇಲ್ರಿ?
ಇಲ್ರಿ ನೀರ್.
ಮತ್ತೆ ಇಲ್ಲಿ ಶೌಚಾಲಯ ವ್ಯವಸ್ಥೆ ಊರಾಗ?
ಇಲ್ರಿ, ಶೌಚಾಲಯ ಏನು ಇಲ್ರಿ.
ಶೌಚಾಲಯ ಒಟ್ಟೆ ಇಲ್ರಿ?
ಇಲ್ಲ ಇಲ್ಲ.
ಅಂದ್ರೆ ಮಾಡ್ಸಿಲ್ರಿ ಶೌಚಾಲಯ ಒಟ್ಟ? ಮಾಡ್ಸಿಲ್ರಿ. ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಇಲ್ರಿ, ಕಸ ಗಾಡಿ
ಬರ್ರಿ, ಒಂದಿನ ಬರ್ರಿ.
ಇಲ್ಲ.
ಯಾವ್ದು ಇಲ್ಲಿವರೆಗೆ ಕಾಣ್ತಾ ಇರೋದು ಮಾಡಿಲ್ಲ. 5-6 ಮಂದಿ ಮೆಂಬರ್ಗಳಿದ್ರು.
ಅಂದ್ರೆ ಸಿಸಿ ರೋಡ್ ವ್ಯವಸ್ಥೆ ಆಗಿಲ್ಲ ಒಟ್ಟು?
ಸಿಸಿ ರೋಡ್ ವ್ಯವಸ್ಥೆ ಆಗಿಲ್ಲ, ಚರಂಡಿ ಆಗ್ಬೇಕು, ಚರಂಡಿ ಆಗಿಲ್ಲ. ಕೆಲವರಿಗೆ ಮನೆಗಳು ಇಲ್ಲ. ಇದ್ರು ಮಾಡಿ ಕೊಟ್ಟಿಲ್ಲ.
ಮನೆಗಳು ಹಾಕಿದೆ ಗ್ರಾಮ ಪಂಚಾಯತ್.
ಹಾಕೋರ್ಗೆ ಹಾಕ್ಯಾರ, ಹಾಕ್ಲಾರ್ದವ್ರಿಗಿಲ್ಲ.
ಇವು ನೀರೆಲ್ಲ ಎಲ್ಲಿ ಹೋಗ್ರಿ? ಗಟ್ರ ನೀರೆಲ್ಲ?
ಇಲ್ಲಿ ಅಲ್ಲಿ ಚರಂಡಿ ಹೋಗ್ತಾರೆ, ಕೆಳಗಲ್ಲಿ ಹಳ್ಳ ಐತಿ.
ಹಳ್ಳ ಹೋಗುತ್ರಿ?
ಹಳ್ಳಕ್ ಹೋಗುತ್ತೆ.
ಗಟ್ರ ವ್ಯವಸ್ಥೆ ಇಲ್ರಿ ಒಟ್ಟು ಊರಾಗ?
ಯಾವ್ದು ಇಲ್ಲ. ನೀವು ಊರ್ ತುಂಬಾ ಅಡ್ಯಾಡಿದ್ರು ಗಟ್ರ ಕೇಳಬೇಡ್ರಿ ಇಲ್ಲಿ. ಅದನ್ನ ಕೇಳೋರು ಇಲ್ಲ, ಅವ್ರು ಮಾಡಂಗನು ಇಲ್ಲ. ಮಾಡ್ತೀವಂತ ಹೇಳ್ತಾರ, ಮಾಡೋರು ಇಲ್ಲ.
ಗರ್ಪಟ್ಟಿ ತುಂಬ್ತೀರಿ?
ಯಾವ್ದ್ರಿ?
ಗರ್ಪಟ್ಟಿ ತುಂಬ್ತೀರಿ?
ಎಲ್ಲ ತಗೊಂತಾರ, ಗರ್ಪಟ್ಟಿನ ತುಂಬ್ತಾರ, ಎಲ್ಲ ತುಂಬ್ತಾರ. ತಗೊಂಡ್ರೆ ಇಲ್ಲ ನೋಡ್ರಿ.
ಒಟ್ಟ ಯಾವ ಕೆಲಸ ಮಾಡಿಲ್ಲ ಒಟ್ಟ?
ಯಾವ್ದು ಇಲ್ಲ.
ಊರಾಗ ಶೌಚಾಲಯ ವ್ಯವಸ್ಥೆ ಏನ್ರಿ? ಸರ್ಕಾರಿ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಅದೇನ್ರಿ?
ಅದು ಇಲ್ರಿ.
ಪೈಖಾನೆ ಇದೆ?
ಇಲ್ಲ ಇಲ್ಲ, ಅದು ಇಲ್ಲ.
ಒಟ್ಟ ಇಲ್ರಿ? ಎಲ್ಲ ಹೊರಗೆ ಹೋಗುದು?
ಹೊರಗೆ ಹೋಗುದು, ಹೊಲಕ್ಕ ಹೋಗುದು ನೋಡ್ರಿ.
ಹೊಲಕ್ಕೆ ಹೋಗುದು.
ಹಾ, ಹೊಲಕ್ಕ ಹೋಗುದು.
ಇಲ್ಲಿ ಹೊಲಗಳಿಗೆ ದಾರಿ ಅದಾರ ಹೋಗ್ಲಕ್ಕ?
ಅದಾವ ದಾರಿ.
ದಾರಿ ಮಾಡ್ಯಾರ, ಚಲೋ ಅದಾರ ಹೋಗ್ಲಕ್ಕ ಎಲ್ಲ?
ಈ ನಮ್ಮ ನಮ್ಮ ಹೊಲಕ್ಕೆ ನಾವು ಹೋಗ್ಬಿಡುದು ಹಂಗ. ಅವ್ರವ್ರ ಹೊಲಕ್ಕ ಅವ್ರು.
ಎಲ್ಲ
ಈಗ ಕೆಲವರಿಗೆ ಹೊಲ ದೂರ ಇರ್ತಾವ, ನಮ್ಮಂತವ್ರ ಹೊಲದಾಗ ಕುಂತ್ ಬರ್ತಾರ. ಈಗ ನಾವು ಈಗ ಬಂದ್ ಮಾಡಿದೇವ ಅಂದ್ರೆ ಅವ್ರಿಗೆ ಎಲ್ಲಿ ಇಲ್ಲ ದಾರಿ.
ಶೌಚಾಲಯ ಬಹಳ ಸಮಸ್ಯೆ ಅದ್ರಿ.
ಸಮಸ್ಯೆ ಐತಿ. ಸಮಸ್ಯೆ.
ಒಟ್ ರೋಡಿಗೆ ಹೋಗುದು, ಒಟ್ಟು ರೋಡ್ ಮೇಲೆ.
ರೋಡಿಗೆ ಹೋಗುದು, ರೋಡಿಗೆ ಕುಂದ್ರದು, ಎಲ್ಲಾರ ಒಂದ್ ಸ್ವಲ್ಪ ಜಾಗ ಇದ್ರೆ ಅಲ್ಲಿ ಮರಿ ಕುಂತ್ ಬರ್ತಾರೆ.
ಇಲ್ಲಿ ಊರಾಗ ಕೆನಲ್ ವ್ಯವಸ್ಥೆ ಅದಾವ್ರಿ?
ಯಾವ್ದ್ರಿ?
ಕೆನಲ್ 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 ಬಂದಾವ್ರಿ ಊರಾಗ?
ಕೆಂಪ್ ಬಂದವ್ರಿ ಕೆನಲ್.
ಕೆನಲ್ ನೀರ್ ಬಂದಾವ್ರಿ?
ನೀರ್ ಅದಾವ.
ಇವೆಲ್ಲ ವ್ಯವಸ್ಥೆ ಅದ್ರಿ ನೀರಿನ?
ಅದ ಐತಿ, ನೀರಿನ ವ್ಯವಸ್ಥೆ ಐತಿ.
ಕುಡಿ ನೀರ್ ಬರ್ತಾರೆ ಡೈಲಿ?
ಹಾ, ಡೈಲಿ ಬಿಡ್ತಾರೆ.
ಚಲೋ ಅದ್ರಿ ನೀರ್ ಬರ್ತಾರೆ?
ಚಾಲು ಬಿಡ್ತಾರೆ.
ಫಿಲ್ಟರ್ ನೀರೇ ಬಂದಾವೇನ್ರಿ?
ಅದು ಬಂದೈತ್ರಿ.
ಎಷ್ಟು ವರ್ಷ ಬಂದಾಗಿ?
ಅದು ಎಷ್ಟು ವರ್ಷ ಆತು? ಭಾಳ ಅಂತ ಅಂದ್ರೆ ಯಾರು ವ್ಯವಸ್ಥೆ ಹೋಗಿಲ್ಲ, ಬಂದಾಗಿಲ್ಲ, ಕುಡಿಲಿಲ್ಲ, ಹಂಗಾಗಿ ಬಂದಾಗೈತಿ.
ಬಂದಾಗ್ಯದ್ರಿ. ಇಲ್ಲಿ ಊರಾಗ PDOಗಳು ಬರ್ತಾರ್ರಿ? PDOಗಳು ಬಂದ್ ನೋಡ್ಕೊಂಡು ಹೋಗ್ತಾರೆ ಊರಾಗ?
ನೋಡ್ಕೊಂಡು ಹೋಗ್ತಾರೆ.
ಇಲ್ಲಿ ಗ್ರಾಮ ಪಂಚಾಯತ್ ಕಸ ಗಾಡಿ ಬರ್ತದ್ರಿ?
ಬರ್ತದನ್ರಿ
ಕಸದ ಗಾಡಿ?
ಕಸದ ಗಾಡಿ ಇಲ್ಲಿವರೆಗೆ ಅದನ್ನ ಕೇಳೋದು ಯಾವ್ದು ಇಲ್ರಿ.
ಒಟ್ಟ ಬರೋದಿಲ್ರಿ? ಇಲ್ಲಿ ಏನ್ರ ಗಟ್ಟರದಾಗ ನೀರ್ ನಿಂತು ಏನ್ರ ಮಚ್ಚರಾದ್ರ ಪುಡಿ ಹೊಡಿತಾರೇನ್ರಿ ಬಂದು?
ಏನು ಅದು ಇಲ್ಲ ರೀ ವ್ಯವಸ್ಥೆ.
ಹೊಡಂಗಿಲ್ಲ, ಒಟ್ಟ ಪುಡಿ ಹೊಡಂಗಿಲ್ಲ.
ಕೇಳ್ಬೇಡ್ರಿ ಅದು.
ಇಲ್ಲಿ ಇಲ್ಲಿ ಊರಾಗ ಇದು ದವಾಖಾನೆ ಏನ್ರಿ, ಸರ್ಕಾರ ದವಾಖಾನೆ?
ಇಲ್ರಿ.
ಇಲ್ರಿ.
ಅದೇ ವ್ಯವಸ್ಥೆ ಇಲ್ಲ.
ಎಲ್ಲಿ ಹೋದ್ರ?
ಕಾಳಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಹುಲ್ಲೂರ್ ಹೋಗ್ಬೇಕು, ನಡ್ಕೊಂಡ್ ಹೋಗ್ಬೇಕು.
ನಡ್ಕೊಂಡ್ ಹೋಗ್ಬೇಕು ಅಂದ್ರೆ ಬೇರೆ ಊರಿಗೆ ಹೋಗ್ಬೇಕು ಒಟ್ಟ.
ಬೇರೆ ಊರಿಗೆ ಹೋಗ್ಬೇಕು.
ಇಲ್ಲಿ ನಿಮ್ಮ ಊರಾಗ ಒಟ್ಟ ಸರ್ಕಾರಿ ಆಸ್ಪತ್ರೆ ಇಲ್ರಿ?
ಇಲ್ಲ ಇಲ್ರಿ.
ಇಲ್ಲಿ ಡಾಕ್ಟರ್ಗಳು ಬರೋದಿಲ್ರಿ ಯಾರು?
ಬರ್ತಾರೆ ಅವ್ರು ಖಾಸಗಿ, ಪ್ರೈವೇಟ್.
ಅದ ಸರ್ಕಾರದವ್ರು ಯಾರು ಬರಲ್ರಿ?
ಇಲ್ಲ, ಅವ್ರು ಯಾರು ಬರೋದಿಲ್ಲ.
ಯಾರು ಬರೋದಿಲ್ರಿ?
ಯಾರು ಬರೋದಿಲ್ಲ.
ಈ ಬಂದು ಇಲ್ಲಿ ಪಿಡಿಯೋಗಳು ನೋಡ್ಕೊಂಡು ಹೋಗ್ಯಾರ ರೋಡ್ಗಳೆಲ್ಲ?
ಬರ್ತಾರೆ ಬರ್ತಾರೆ, ನೋಡ್ಕೊಂಡ್ ಹೋಗ್ತಾರ. ಅದು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ನಾವು ನೋಡಿದ್ರು ಇಲ್ಲ. ನಾಳೆ ಮಾಡೋಣ ಅಂತಾರ, ನಾಡ್ದಿಲ್ಲ.
ನಾಡ್ದಿಲ್ರಿ.
ಹಾ, ಹಿಂಗೈತಿ.
ಊರಾಗ ದೋಬಿ ಗಟ್ಟಿ ಅದ್ರಿ?
ಇಲ್ರಿ.
ಇಲ್ಲಿ ಒಟ್ಟ ಇಲ್ಲಿ ಬಟ್ಟೆ ಎಲ್ಲ ಮನೆ ಮುಂದೆ ಹೋಗಿದ್ರಿ ಎಲ್ಲ?
ದೋಬಿ ಕಟ್ಟಿ ಮನೆ ಮುಂದೆ ಹೋಗಿದೆ, ಎಲ್ಲಿ ಸಿಕ್ಕಲ್ಲಿ ಹೋಗ್ಕೊಂಡ್ ಬರ್ತಾರ.
ಎಲ್ಲ ಇಲ್ಲಿ ಊರಾಗ ದೇವಸ್ಥಾನಗಳೆಲ್ಲ ಜೀರ್ಣೋದ್ಧಾರ ಆಗ್ಯಾವ್ರಿ?
ಯಾವ್ದ್ರಿ?
ದೇವಸ್ಥಾನಗಳೆಲ್ಲ ಜೀರ್ಣೋದ್ಧಾರ ಆಗ್ಯಾವ?
ಆಗ್ಯಾವ ಆಗ್ಯಾವ.
ಆಗ್ಯಾವ್ರಿ. ಗ್ರಾಮ ಪಂಚಾಯತ್ ಮನೆಗಳು ಹಾಕ್ಯಾರ್ರಿ?
ಹಾಕ್ಯಾರ ಕೆಲವೊಬ್ರು, ಕೆಲವೊಬ್ರಿಗೆ ಇಲ್ಲ.
ಕೆಲವೊಬ್ರಿಗಿಲ್ಲ, ಕೆಲವ್ರು ಹಾಕ್ಯಾರ.
ಹಾಕ್ಯಾರ.
ಇಲ್ಲಿ ಊರಾಗ ರೇಷನ್ ಹಂಚಿಕೆ ಮಾಡ್ತಾರ್ರಿ?
ಮಾಡ್ತಾರೆ.
ತಿಂಗಳ ಕೊಡ್ತಾರೆ ಎಲ್ಲರಿಗೂ?
ಹಾ, ಕೊಡ್ತಾರೆ.
ಪೆನ್ಷನ್ ಬರ್ತಾವೇನ್ರಿ ನಿಮಗೆ? ಪೆನ್ಷನ್ ಬರ್ತಾವ್ರಿ?
ಇಲ್ರಿ, ಪೆನ್ಷನ್ ಇಲ್ಲ.
ತಿಂಗಳ ಬರ್ರಿ. ಯಾಕ್ರಿ ಮಾಡಿಸ್ಬೇಕಿಲ್ರಿ ಪೆನ್ಷನ್?
ಮಾಡ್ಸಿದ್ರು ವಯಸ್ಸಾಗಿಲ್ರಿ.
ಇನ್ನ 60 ವರ್ಷ ಆಗಿಲ್ರಿ.
ಇಲ್ಲ.
ನಾ ಮಾಡಿಸ್ತಾರೆ, ಬರ್ತಾವ್ರಿ?
ಮಾಡಿಸ್ತಾರಿ, ಬರ್ತಾರ್ರಿ. ಇಂಥವ್ರಿಗೆ ಮುದುಕರಿಗೆ ಬರ್ತಾವ ಬರ್ತಾವ ನಿಮ್ಗ? ನಿಮಗ?
ಪೆನ್ಷನ್ ಬರಲ್ರಿ ರೊಕ್ಕ?
ಇಲ್ಲ ಯಪ್ಪ.
ಯಾಕ್ರಿ ಮಾಡ್ಸಿಲ್ಲೇನ್ರಿ ನೀವು?
ಮಾಡ್ಸೈತಿ, ಅದು ಒಂದ್ 600 ಬಂತು, ಮತ್ ಹೊಳ್ಳಿ ಇದು ಇಲ್ಲ.
ವಾಪಸ್ ಬಂದೇ ಇಲ್ರಿ?
ಇಲ್ಲ.
ಅವಾಗ ಕೇಳ್ಬೇಕಿಲ್ರಿ?
ಹೋಗಿದ್ದೆವು, ಕೇಳ್ದೆವು, ಅಲ್ಲಿ ತಲಾಟಿ ಕೇಳ್ದೆವು, ಬರ್ತಾಳೆ ಅಮ್ಮ ಇನ್ನ ತಡ ಐತಾಳೆ ಅಮ್ಮ ಅಂತ ಹೇಳಿ ಅಂತಾರ. ನಾ ಮುದ್ಕೊಂದಂತ್ರು ಇಲ್ಲ ಇಲ್ಲ. ಏನ್ ಮಾಡ್ತಿ ಮತ್ ಏನ್ ತಿನ್ನೋನ್ ಹೊಟ್ಟಿಗೆ ಇಂಥದೆಲ್ಲ ಇದನ್ ಮಾಡ್ಕೊಂಡ್ ಕೇಸಿ ದುಡಿಯೋರ ದುಃಖ ಬಡಿಯೋರ ಕುಂದಿರ್ತೇವೆ ನೋಡು, ಇದು ಮಾಡ್ದಂಗ.
ಗೃಹಲಕ್ಷ್ಮಿ ಯಾಕೆ ಬರ್ತಾವ್ರಿ?
ಯಾವ್ದು ಗ್ರಾಸ ಇದು ಇಲ್ಲ, ರೇಷನ್ ಕಾರ್ಡ್.
ಯಾಕ್ರಿ ಕಾರ್ಡ್ ಹಾಕಿಲ್ಲ?
ಇಲ್ಲ, ಮಾಡಿಸ್ಲಿಲ್ಲಪ್ಪ.
ಮತ್ತ್ ಮಾಡಿಸ್ಬೇಕಿಲ್ರಿ ರೇಷನ್ ಕಾರ್ಡ್?
ಚಿಮ್ಣಿ ಕಾರ್ಡ್ ಇತ್ತು, ಅದ್ರ ಸಂಬಂಧ ಎಲ್ಲೆಲ್ಲಿ ಆಗ್ಲಿಲ್ಲ.
ರೇಷನ್ ಕಾರ್ಡ್ ಮಾಡಿಸಿದ್ರೆ ಗೃಹಲಕ್ಷ್ಮಿ ದುಡ್ಡು ಬರ್ತಾವ್ರಿ ಮತ್ತೆ ಸ್ವಲ್ಪ.
ಬರ್ತಾವ, ನಮ್ ಜೀವನ ಹೆಂಗ್
ರೇಷನ್ ಹಂಚಿಕೆ ಬರ್ತಾವ್ರಿ, ರೇಷನ್ ಬರ್ತಾವ.
ಬರ್ತೈತಿ.
ಮಾಡಿಸ್ಬೇಕಿಲ್ರಿ ಎಲ್ಲ?
ಇಲ್ಲ, ಸುಮ್ಮನೆ ಕಣ್ಣ ಅಡ್ಡಾಡಕ ಕಣ್ ಕಾಣಂಗಿಲ್ಲ, ಎಲ್ಲಿ ಹೋಗ್ಬೇಕು? ಹೊಲ ಎಲ್ಲಿ ಬಾಳ ಅದಾವ?
ಹೌದ್ರಿ.
ಮತ್ ಮುದುಕ ಮುದುಕಿ ನಾವ್ ಏನ್ ತಿನ್ನೋ, ಮಕ್ಳ ಅದಾರಪ್ಪ, ಅವ್ರ ಕಸ್ಕೊಂಡ್ ತಿಂದ್ ಬಿಡ್ತಾರ. ನಮ್ ಗತಿ ಹೆಂಗ?
ಊರಾಗ ಪೈಖಾನೆ ಎಷ್ಟ್ ಅದಾವ್ರಿ ಹೆಣ್ಮಕ್ಳಿಗೆ?
ಯಾ ಪೈಖಾನೆ ಮೇಲಾಗ ಇಲ್ಲೇ ಕುಂದಿರ್ತೇವೆ ನಾವ್, ಮುಕ್ಳಿ ದೇಕೊಂತ ಹೋಗ್ತೇವ, ಮುಕ್ಳಿ ದೇಕೊಂತ ಹೋಗಿ ಕುಂತ ಬರೋದು. ಏನ್ ಮಾಡ್ತೀವಿ?
ಒಟ್ಟ ವ್ಯವಸ್ಥೆ ಇಲ್ರಿ ಒಟ್ಟ ಊರಾಗ?
ಏನು ಇದು ಇಲ್ಲ.
ಆಯ್ತ್ ಆಯ್ತ್.
ಈ ಗಂಡನ ಮಾತ್ ನಮ್ಮನ್ನ ಹಿಡಿದು ಕೇಸ್ ಕುಂದ್ರಸ್ತಾರ. ಇಂತ ಕೇಳಿ.
ಡಿಸೆಂಬರ್ ಹಿಂಗ್ ಅಡ್ಡಿ ಹೋಗ್ಬಿಟ್ಟಾರ ನೋಡ್ರಿ ಸರ್.
ಹೋಳಿ ಹಾಕ್ಸಿಲ್ರಿ? ಹೊಳಿ ಹಾಕಿಲ್
ಹಾಕ್ತೇನೆ ಅಂತ ಹೇಳ್ತೀರಿ ಅವ್ರು, ನಳ ಹಾಕಿ ನಳನ ಹಾಕಿಲ್ಲ, ಸಿಸಿ ರೋಡ್ ಹಾಕಿಲ್ರಿ ಅವ್ರು. ಹಾಕಿ ಸಿಸಿ ರೋಡ್ ಹೊಡೆದು ಹೋಗ್ಯಾರ ಸರ್
ಅವ್ರು ಹೊಡೆದು ಸಿಸಿ ರೋಡ್ ಹಾಕೊಡ್ಬೇಕ್ರಿ ಅವ್ರದ್ದು ಇದು ಅದು.
ಹೊಡೆದ್ ಕೇಸ್ ಹೋಗ್ಯಾರ, ಹೊಳ್ಳಿ ಹಾಕಿ. ಅವ್ರ ಮೊನ್ನೆ ಬಂದಿಲ್ರಿ ಒಟ್ಟ ನೀರು.
ಜೆ ಜೆ ನೀರ್ ಬರ್ತಾವೇನ್ರಿ? ವಿಡಿಯೋ ಮಾಡ್ಕೊಂಡು ಮಾಡ್ಲಿ ಸರ್, ಮಾಡ್ಕೊಂಡ್ ಬರ್ಲಿಲ್ಲ, ತೋರ್ಸ ಬರ್ತದ.
ಮತ್ತು ರೋಡ್ ಚಲೋತೆ ಮಾಡ್ಬೇಕಂದ್ರೆ ಒತ್ತಾಕತ್ತಾರೆ ಇಲ್ಲಿ ಮಂದಿ. ಅವ್ರ ಹೆಸರು ಹೇಳೋದು ಹೇಳ್ತಾರೆ, ಅದ್ರಾಗ ಏನ್ ಇಲ್ಲ.
ಇಲ್ಲ, ಹೆಸರೇನು ಹೇಳಬೇಡ್ರಿ, ಹಿಂಗ ಹೇಳ್ರಿ.
ಮಾಸ್ತಿ ಅಂದ್ರೆ ಹೊಲ್ದವ್ರು.
ಸ್ವಲ್ಪ ಚರಂಡಿ ಸಮಸ್ಯೆ ಬಹಳ ಅದಾವೆ ಗ್ರಾಮಸ್ಥರಿಗೆ.
ಹೌದು. ಹ್ಮ್
ಚರಂಡಿಗಳು ನೀರ್ ನಿಂತಾವ್ರಿ ರೋಡ್ ಮೇಲೆ, ಚರಂಡಿಗಳು ರೋಡ್ ಮೇಲೆ ನೀರ್ ಹರಿತಾರೆ, ಎಲ್ಲ ಸೊಳ್ಳೆಗಳಾಗ್ಯಾವ್ರಿ ಸ್ವಲ್ಪ, ಇಲ್ಲ ಏನೋ ಪುಡಿ ಹೊಡೆದಿಲ್ಲ ಅಂತ ಹೇಳಿ ಹೇಳ್ತಾರೆ ಗ್ರಾಮಸ್ಥರು.
ಹ್ಮ್ ಹ್ಮ್ ಶೌಚಾಲಯ ಏನಾದ್ರಿ ಪುಡಿ ಹೊಡೆಯೋದು?
ಇಲ್ಲಿ ಪುಡಿ ಹೊಡೆಯೋ ವ್ಯವಸ್ಥೆ ಮಾಡಿಲ್ಲ.
ಹಾ, ಈಗ ಆಲ್ರೆಡಿ ನಾವು 2 ಸಲ ಗರ್ಸ್ ಹಾಕ್ಸಿದ್ದೀವಿ.
ಹ್ಞೂ
ಹಾ, ಒಂದ್ ಜಾಗ ಏನೋ ಡಿಸ್ಪ್ಯೂಟ್ ಬಂದಿತ್ತು, ಅದ್ರ ಸಲುವಾಗಿ ಅದು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಈಗ ವಾರ್ಡ್ ಸದಸ್ಯರು ಕರೆಸಿ ಅವತ್ತನ್ನ ವ್ಯವಸ್ಥೆ ಮಾಡಿ ಗರ್ಸ್ ಹಾಕೋದು ಹಾಗೂ ಪುಡಿ ಹಾಕೋದು ನೈರ್ಮಲ್ಯೀಕರಣದ ವ್ಯವಸ್ಥೆ ಮಾಡಿಸೋದು ಈ ವಾರದಲ್ಲಿ ಮುಗಿಸ್ತೇವೆ.
ಹ್ಮ್ ಹ್ಮ್ ಮತ್ತೆ ಗ್ರಾಮದಾಗ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಇಲ್ಲ ಏನ್ರಿ ಸರ್?
ಸಾರ್ವಜನಿಕ ಇಲ್ರಿ, ವೈಯಕ್ತಿಕದ, ವೈಯಕ್ತಿಕ ಅವ್ರು ಮಾಡ್ಕೋಬೇಕು.
ಹ್ಮ್
ಪ್ರತಿ ಮನಿ ಮನಿಗೆ ಶೌಚಾಲಯ ಅದ, ಗ್ರಾಮಸ್ಥರಿಗೆ ಸಪ್ರೇಟ್ ಮಾಡುವಂಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಸಾಮೂಹಿಕ ಶೌಚಾಲಯಕ್ಕೆ ಸರ್ಕಾರದಲ್ಲಿ ಪ್ರಯೋಜನ ಇಲ್ಲ. ಈಗ ಏನೇ ಇದ್ರು ಹೈಟೆಕ್ ಶೌಚಾಲಯ ಅವರೇ ಮಾಡ್ಕೋಬೇಕು.
ಇಲ್ರಿ. ಹ್ಮ್
ವೈಯಕ್ತಿಕ ಶೌಚಾಲಯ ಕೊಡ್ಲಿಕ್ಕೆ ನಮ್ಮ ಅವ್ರ ಫಲಾನುಭವಿ ಮುಂದೆ ಬಂದ್ರೆ ಮಾಡಿ ಕೊಡ್ತೇವೆ.
ಹ್ಮ್ ಎಷ್ಟು ಬರ್ತಾವ್ರಿ ಫಂಡ್ ವೈಯಕ್ತಿಕ ಶೌಚಾಲಯಕ್ಕೆ?
ಅದು SC ST 16,000 ಬರ್ತದೆ.
ಹ್ಮ್
ಇವ್ರದ್ದು ಏನದ 12,000 ರೂಪಾಯಿ ಜನರಲ್ದವ್ರಿಗೆ ಬರ್ತದೆ.
ಹ್ಮ್
ಅವ್ರಿಗೆ ಏನೋ 12,000 ಪ್ಲಸ್ 6,000 ಕೇಂದ್ರ ಸರ್ಕಾರ, ಒಟ್ಟು 18,000 ರೂಪಾಯಿ SC ST ಬರ್ತದೆ.
ಹ್ಮ್ ಹ್ಮ್ ಇದೇ ಬರ್ತದೆ.
12 ಏನದು ಇದು ಜನರಲ್ದವ್ರಿಗೆ.
ಇದ್ರಲ್ಲಿ JJM ನೋಡಿದ್ದು ಪೈಪ್ ಹಾಕಿರೋದ್ರಲ್ಲಿ ಮೇಲೆ ಗರ್ಸ್ ಹಾಕಿಲ್ಲ, ಇದು ಹಂಗೆ ಬಿಟ್ಟು ಹೋಗಿರೋದು, ಅದು ಮೇಲೆ ಕಂಕ್ರೀಟ್ ಹಾಕಿಲ್ರಿ,
ಅದು ಇನ್ನೂ ಇನ್ಕಂಪ್ಲೀಟ್ ಅದ ರೀ ವರ್ಕ್.
ಇನ್ಕಂಪ್ಲೀಟ್.
ಹಾ, ಇನ್ನೂ ವರ್ಕ್ ಬಿಲ್ ಆಗಿಲ್ಲ. ನಮ್ಮಲ್ಲಿ NOC ತೊಗೊಂಡಿಲ್ಲ ಅವ್ರು, ಇನ್ನೂ ಆಗಿಲ್ಲ ಅದು.
ಹ್ಮ್ ಹ್ಮ್
ಅದು ಬಂತಂದ್ರೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಾವು ಅವರಿಗೆ CC completion certificate ಕೊಡ್ತೇವೆ, ಇಲ್ಲ ಕೊಡಂಗಿಲ್ಲ.
ಹ್ಮ್ ಇಲ್ಲೇ ಗ್ರಾಮದೊಳಗೆ ಇದು ಕಸದ ಗಾಡಿ ಬರ್ಲ ಅಂತ ಹೇಳ್ತಾರೆ.
ಹಾ, ಅದು ನಮ್ಮಲ್ಲಿ ಏನಾಗಿದ್ರಿ, ಒಬ್ರು ಕಸದ ಗಾಡಿ ಅವ್ರು ತಗೊಂಡಿದ್ರು.
ಹ್ಮ್
ಅವ್ರೀಗ ಬೇರೆ ಕಡೆ ಲಗ್ನ ಆಗಿ ಹೋದ್ರು ಅವರು.
ಹ್ಮ್
ಸ್ಟಾರ್ಟಿಂಗ್ ಮೊದಲು ತಗೊಂಡಿದ್ರು, ಅದು ಆಗಿಲ್ಲ.
ಹ್ಮ್
ಈಗ ಬೇರೆಯವ್ರು ತಗೊಳಿಕ್ ನಾವು ತಾಲೂಕ್ ಪಂಚಾಯತಿಗೆ ಬರ್ದಿವಿ, ಅವ್ರು ಕೊಟ್ರಂದ್ರೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಅಂದ್ರೆ ಸಿಬ್ಬಂದಿ ಇಲ್ಲ ಇನ್ನ?
ಹಾ, ಇನ್ನ ಸಿಬ್ಬಂದಿ ಇಲ್ಲ, ಸಿಬ್ಬಂದಿ ಇಲ್ಲ ಸಲಹೆ ಉಳಿದ ಸಿಬ್ಬಂದಿ ಬಂತ ಚಾಲೂ ಮಾಡ್ತೀವಿ. ಮತ್ತೆ ಸ್ವಲ್ಪ ಏನಾರ ಘಟಕ ದೂರ ಆಗ್ಯದ, ಅದು 8 ಕಿಲೋಮೀಟರ್ ದೂರ ಆಗ್ಯದ ಕೇಂದ್ರದಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ವಿಲೇವಾರಿ ಕಷ್ಟ ಆಗ್ಲಾಕತ್ತದ. ಅದು ಸಾಹೇಬ್ರ ಜೋಡಿ ನಾ ಮಾತಾಡೀನಿ.
ಹ್ಮ್
ಅವ್ರ ಅದೇ ಅಂದ್ರ ಮೊದಲು ಇಲ್ಲಿ ಡಂಪ್ ಮಾಡ್ಕೋರಿ, ಹುಲ್ಲೂರಲ್ಲಿ ಒಂದೊಂದು ಪ್ಲೇಸ್ ಮಾಡ್ಕೊಂಡು ಡಂಪ್ ಮಾಡಿ ಲಾಸ್ಟಿಗೆ ಒಮ್ಮೆ ಆ ಕಡೆ ಒಯ್ಯಿರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಡೈಲಿ ಅಲ್ಲಿ ಟ್ರಾನ್ಸಾಕ್ಷನ್ 8 ಕಿಲೋಮೀಟರ್ ಆಗ್ತದೆ, ಹೋಗ್ತೆಂಟು ಬರ್ತೆಂಟು 16 ಕಿಲೋಮೀಟರ್ ಆಗ್ತದೆ.
ಹ್ಮ್ ಹ್ಮ್
ಅದು ವರ್ಕೌಟ್ ಆಗಲ್ಲ ಅಂತ ಹೇಳಿದೆ ಸಾಹೇಬ್ರಿಗೆ ಮಾತಾಡೀನಿ.
ಹ್ಮ್ ಸಿಬ್ಬಂದಿ ಅಂತ ಕಳಿಸ್ತೀರಿ.
ಸಿಬ್ಬಂದಿ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ. ಹಾಂ,
ಮತ್ತೆ ಅಲ್ಲೇ ಕೆಲವೊಂದು ರೋಡ್ಗಳು ಭಾಳ ಸಮಯ ಇದು ಫಿಲ್ಟರ್ ನೀರು ಬಂದದೇನ್ರಿ
ಫಿಲ್ಟರ್ ಚಾಲೂ ಅದ ರೀ. ಅದು ಮೊನ್ನೆ ಅದು ರಿಪೇರಿ ಮಾಡಿಸಿದ್ದೀವಿ.
ಅದು? ಹ್ಮ್
ಅದೇನೋ ಸ್ವಲ್ಪ ಕನೆಕ್ಷನ್ ಏನೋ ಹೊಡೆದಾರಂತ, ಅದೇನೋ ಇದು ಮಾಡಿದಾರೆ ಉಳಿದ ಅದೇ ಬಂದ್ ಮಾಡ್ಯಾರ್ರಿ.
ಹ್ಮ್ ಅದು ಬಂದಾಗಿದೆ ಅದು.
ಮತ್ತೆ ನಾ ಮಾಡಿಸಿದ್ದೆ, ಮೊನ್ನೆ ಮೊನ್ನೆ ಮಾಡಿಸಿದ್ದೆ, ಹೊಸ ಕಾಯಿನ್ ಬಾಕ್ಸ್ ಹಾಕಿ ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದು ಬೇರೆ ಕಡೆ ಇದ್ದಿದ್ದು ಶಿಫ್ಟ್ ಮಾಡಿದ್ರು, ನಾ ಬರೋಕ್ಕಿಂತ ಮುಂಚೆ ಮಾಡಿದ್ರು.
ಹ್ಮ್ ಹ್ಮ್
ಈಗ ಬಂದಿಂದ ನಾ ಕಾಯಿನ್ ಬಾಕ್ಸ್ ಹಾಕಿ ಎಲ್ಲ ಮಾಡಿ ರನ್ ಮಾಡಿದ್ದೆ.
ಹ್ಮ್
ಮತ್ತೇನೋ ಮುರಿದಾರಂತ ಅದಕ್ಕೆ ಮತ್ತೆ ಹೊಳ್ಳಿ ಅದನ್ನು ರಿಪೇರಿ ಮಾಡಿಸ್ಬೇಕು, ಮಾಡಿಸೋಣ ಈ ವಾರದಲ್ಲಿ ಮಾಡಿಸ್ಬೇಕು.
ಮತ್ತೆ ಕೆಲವು ಕಡೆ ರೋಡ್ಗಳು ಆಗಿಲ್ಲ ಜಾಸ್ತಿ, CC ರೋಡ್ಗಳು.
ಸಿಸಿ ರೋಡ್ ಅದು ನಮ್ಮ ವ್ಯಾಪ್ತಿ ಅಂತ ಕೊಡೋದಿಲ್ಲ, ನಮ್ಮಲ್ಲಿ ನರೇಗಾ ಬಂದೇ ಇರ್ತದೆ. ಸಿಸಿ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. MLA MP ಫಂಡದಲ್ಲಿ ಯಾವ್ದ್ರಲ್ಲಿ ಬರೆದು ಕಳಿಸ್ತೀವಿ. ಗ್ರಾಮ ಸಭಾನ ವಾರ್ಡ್ ಸಭಾದ ಬರ್ಕೊಂಡಿವಿ. ಅವೇನ್ ಡಿಮಾಂಡ್ ಬಂದಿರ್ತಾವ ಸಾಹೇಬ್ರಿಗೆ ನಾವು ಪಂಚವಾರ್ಷಿಕ ಯೋಜನೆ ಒಳಗೂ ಕಳಿಸಿದೀವಿ. ನಾವು ಒಂದು 3-3.5 ಕೋಟಿ ರೂಪಾಯಿ ಕೆಲಸ ಬರೆದು ಕಳಿಸಿದೀವಿ. ಅವು ಬೇರೆ ಬೇರೆ ಇಲಾಖೆಯಿಂದ ಮಾಡಿಸ್ತೇವೆ ಅಂದ್ರೆ ಅವು ಮಾಡಿಸಿದ್ರೆ ಅದ್ರ ಕಂಪ್ಲೀಟ್ ಮಾಡ್ತೀವಿ.
ಉತ್ತರ ಕರ್ನಾಟಕದ ಹಳ್ಳಿ ಪಟ್ಟಣಗಳ ನಿಜವಾದ ಧ್ವನಿಯನ್ನು ದೇಶದಾದ್ಯಂತ ತಲುಪಿಸುವ ಕಾರ್ಯಕ್ರಮದಲ್ಲಿ ನಾವು ಸದಾ ನಿಮ್ಮ ಜೊತೆಯಲ್ಲಿದ್ದೇವೆ. ನಿಮ್ಮ ಪ್ರದೇಶದ ಸಮಸ್ಯೆ, ಸುದ್ದಿ ಅಥವಾ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. ಇದು ನಿಮ್ಮ ಚಾನೆಲ್ TV 66 Kannada news. ನಾಳೆ ಇದೇ ಸಮಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.